ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮೆಲ್ರಿಗೂ ಬಹಳ ಸಂತೋಷದ ದಿನ ಇದು ಯಾಕಂದ್ರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ ಇದು ತುಂಬಾ ಹಳೆಯ ಆಗಿರೋದ್ರಿಂದ ನಮ್ಮ ಶ್ರೀನಿಧಿ ಸರ್ ಅರವಿಂದ್ ಸರ್ ಹಾಗೂ ಚಾನೆಲ್ ಅಲ್ಲಿ ಅದರದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬಹುದು ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ ಹಾಗಾಗಿ ಅದಕ್ಕೆ ಜಾನಪದ ಕತೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು ಆ ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವ್ರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನು ಚಿತ್ರೀಕರಣ ಮಾಡಿಕೊಡ್ತಾ ಇದ್ದೇವೆ ಅದು ಜನರಿಗೂ ಇಷ್ಟ ಆಗಿದೆ ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಇನ್ನು ನಾವಿವತ್ತು ಈ ಮಟ್ಟಕ್ಕೆ ಬರೋಕ್ಕೆ ನಮ್ಮ ನಿರ್ಮಾಪಕರಾದಂಥ ಶ್ರೀನಿವಾಸ್ ಸರ್ ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ ಅದರಲ್ಲೂ ಇಲ್ಲಿ ತಂತ್ರ ತಂತ್ರಜ್ಞರು ಭಾಳ ಕಷ್ಟಪಡಬೇಕಾಗುತ್ತೆ ಯಾಕಂದರೆ ಒಂದು ಪ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡಿಕೊಳ್ಬೇಕಾಗುತ್ತೆ ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ ನಾಳೆ ಏನು ಬೇಕು ಆ ಸಟ್ಟಿಗೆ ತಕ್ಕಂಗೆ ತಕ್ಕಂತೆ ಅದೆಲ್ಲವನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲುವರೆ ಎಪಿಸೋಡ್ ಕೊಡಬೇಕಾಗುತ್ತೆ ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ ಆವಾಗ ನಿದ್ದೆ ಇಲ್ಲದೆ ಸು ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲೂ ರಾತ್ರಿ ಕೆಲಸ ಮಾಡಿರುತ್ತೆ ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರಿಕೊಂಡು ಈ ಖುಷಿಯ ಸಂಭ್ರಮವನ್ನು ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ ಪ್ರೇಕ್ಷಕರ ಸಪೋರ್ಟ್ ತುಂಬಾ ಇದೆ ಈ ಸೀರಿಯಲ್ಗೆ ತಾಯಿ ರೇಣುಕಾ ಎಲ್ಲಮ್ಮಳ ಆಶೀರ್ವಾದದಿಂದ ಹೀಗೆ ನಾವು ಯಶಸ್ವಿಯ ಪಯಣದಲ್ಲಿ ಮುಂದುವರಿಯೋಕೆ ಆಶೀರ್ವದಿಸಲಿ ತಾಯಿ ಆಮೇಲೆ ಎಲ್ಲ ಪ್ರೇಕ್ಷಕರ ಆಶೀರ್ವಾದವು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ ನಮಸ್ತೆ ನಾನು ಶ್ರೀನಿಧಿ ಡಿ ಎಸ್ ಅಂತ ರೇಣುಕಾ ಎಲ್ಲಮ್ಮ ಧಾರಾವಾಹಿಯ ಚಿತ್ರಕತೆ ಬರಹಗಾರ ನನಗೆ ಇದಕ್ಕಿಂತ ಹಿಂದೆ ಮೈಥಾಲಜಿಯನ್ನು ಬಹಳ ಬರದ ಅಭ್ಯಾಸ ಏನು ಇರಲಿಲ್ಲ ಅರವಿಂದ್ ಅವರು ಮತ್ತು ಶ್ರೀನಿವಾಸ ಅವರೇ ಮಾಡ್ತಾ ಇರುವಂತಹ ಯಡಿಯೂರು ಸಿದ್ಧಲಿಂಗೇಶ್ವರ ಬರಿತಾ ಇದ್ದೆ ಚಾನಲ್ಲು ಈ ರೇಣುಕಾ ಎಲ್ಲಮ್ಮ ಧಾರಾವಾಹಿಯನ್ನು ಮಾಡಬೇಕು ಅಂತ ಹೇಳಿದಾಗ ನಮ್ಗೆ ಬಹಳ ಸವಾಲುಗಳು ಯಾಕೆ ಯಾಕೆಂತಂದ್ರೆ ಇದು ಜಮದಗ್ನಿ ರೇಣುಕೆ ಪರಶುರಾಮ ಇತ್ಯಾದಿಗಳ ಕಥೆ ಪುರಾಣದಲ್ಲಿ ಒಂದು ಥರ ಇದೆ ಜನಪದವಾಗಿ ಒಂದು ಥರ ಇದೆ ನೀವು ಉತ್ತರ ಕರ್ನಾಟಕದ ಉದ್ದಕ್ಕೂ ಹೋಗಿ ಕೇಳಿದ್ರೆ ಬಹಳ ಲಾವಣಿಗಳು ಜನಪದ ಕಥೆಗಳು ಪುರಾಣದ ಕತೆಗಳು ಎಲ್ಲ ಮಿಳಿತವಾಗಿ ಈ ಕಥೆ ತುಂಬ ವಿಸ್ತಾರವಾಗಿಯೂ ಬೇರೆ ಬೇರೆ ಥರದಲ್ಲಿಯೂ ಇದೆ ಅಂದ್ರೆ ಈಗ ನಿಮ್ಗೆ ಗೊತ್ತಿರೋ ರೇಣುಕೆ ಎಲ್ಲಮ್ಮನ ಕತೆ ಒಂದಿರಬಹುದು ನನಗ್ ಗೊತ್ತಿರೋದು ನೂರಾರು ಥರದ ಕಥೆಗಳಿದಾವೆ ನೀವು ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಕೂಡ ರೇಣುಕಾ ಎಲ್ಲಮ್ಮರ ಕಥೆ ಬೇರೆ ಥರದಲ್ಲಿ ಇದೆ ಜಮದಗ್ನಿ ರೇಣುಕೆಯ ಬದುಕಿನ ಕತೆ ಪರಶುರಾಮರ ಕತೆ ಇದನ್ನೆಲ್ಲ ಸೇರಿ ನಾವು ಈ ಧಾರಾವಾಹಿಯನ್ನ ಮಾಡಲಿಕ್ಕೆ ಹೊರಟಿದ್ದು ನೀವು ಇಲ್ಲಿ ನೋಡ್ತಾ ಇದ್ರಿ ಅಂದ್ರೆ ಈ ಸೆಟ್ ವರ್ಕ್ಗಳು ಕೆಲಸ ನಮ್ಮ ನಂದಿ ಮೂವೀಸ್ನ ಅರವಿಂದ್ ಮತ್ತು ಶ್ರೀನಿವಾಸ್ ಅವರು ಬಹಳ ಶ್ರಮ ಹಾಕಿ ಅಂದರೆ ಸುಮಾರು ಇದಕ್ಕೊಂದು ಹತ್ತ ಹತ್ರ ಎಪ್ಪತ್ತೈದರಿಂದ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳು ಇದರ ಸೆಟ್ ವರ್ಕಿಗೆ ಕೆಲಸ ಆಗಿದೆ ಒಂದು ಎರಡರಿಂದ ಮೂರು ತಿಂಗಳುಗಳ ಕಾಲ ಇಲ್ಲಿ ಸೆಟ್ ಹಾಕಿ ರೆಡಿ ಮಾಡಿ ಆ ನಂತರ ಚಿತ್ರೀಕರಣ ಶುರು ಮಾಡಿದ್ದು ಸುವರ್ಣ ವಾಹಿನಿಯ ಫಿಕ್ಷನ್ ಹೆಡ್ ಆದ ಶಿಲ್ಪಾ ಕೊಟೇಚ ಅವರು ಬಿಸ್ನೆಸ್ ಹೆಡ್ ಆದ ಸುಷ್ಮಾ ಮೇಡಮ್ ಅವರು ಮತ್ತು ಆಗ ಸ್ಟ್ರಾಟಜಿ ಹೆಡ್ ಆಗಿದ್ದ ಈಗ ಬಿಸ್ನೆಸ್ ಹೆಡ್ ಆಗಿರುವ ಅಸೋಸಿಯೇಟ್ ಬಿಸ್ನೆಸ್ ಹೆಡ್ ಆಗಿರುವ ರಾಜ್ ಅವರು ಇವರೆಲ್ಲ ಸೇರಿ ಕೂತು ಒಂದು ಚರ್ಚೆ ಮಾಡಿ ಈ ಕಥೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರು ಅದಕ್ಕೋಸ್ಕರ ನಾನು ಚಾನಲಿಗೆ ಆಭಾರಿ ಮತ್ತು ಡೈರೆಕ್ಟರ್ ಹೇಳಿದಾಗೆ ಇದರ ಹಿಂದಿನ ಶ್ರಮ ಅಪಾರವಾಗಿದ್ದು ಅಂದ್ರೆ ನಿಮಗೊಂದು ಪ್ಲಾಸ್ಟಿಕ್ ಬಾಟ್ಲಿ ಕಾಣಿಸುವ ಹಾಗಿಲ್ಲ ಆಧುನಿಕವಾದ ವಸ್ತುಗಳು ಇದರಲ್ಲಿ ಗೋಚಾರ ಆಗೋಂಗಿಲ್ಲ ಸಿ ಜಿ ಮಾಡಬೇಕಾಗುತ್ತೆ ಗ್ರಾಫಿಕ್ಸ್ ತಂಡ ಸಂತೋಷ್ ಅಂತ ಸಿ ಜಿ ಅವರು ಮುಂಬೈಯಲ್ಲಿ ಕೂತು ಇದರ ಕೆಲಸ ಮಾಡಿ ನಮಗೆ ಕೊಡ್ತಾರೆ ಹಾಗೆ ಒಂದು ಸಾವಿರ ಸಂಚಿಕೆಗಳನ್ನು ಮಾಡಬೇಕು ಅಂತಂದ್ರೆ ರೇಣುಕೆ ಎಲ್ಲಮ್ಮರು ಕೂಡ ಇಲ್ಲಿ ಮೂರು ಜೊತೆ ರೇಣುಕೆ ಎಲ್ಲಮ್ಮರು ವಿಧಾರವಾಹಿ ಬಂದು ಹೋಗಿದ್ದಾರೆ ಆಡಿಯನ್ಸ್ ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಒಟ್ಟಾರೆಯಾಗಿ ಒಂದು ತಂಡದ ಶ್ರಮದಿಂದ ಮಾತ್ರ ಇಂತಹದ್ದೊಂದು ಕೆಲಸ ಆಗೋಕೆ ಸಾಧ್ಯ ಇವತ್ತಿನ ದಿವಸದಲ್ಲಿ ಒಂದು ಧಾರಾವಾಹಿಯನ್ನು ಒಂದು ಸಾವಿರ ಸಂಚಿಕೆಗಳ ಕಾಲ ಮಾಡೋದಂದ್ರೆ ಅದು ತುಂಬ ಕಷ್ಟಕರವಾದಂತಹ ವಿಚಾರ ನೋಡುಗರಿಗೆ ಅದು ಇಷ್ಟವೂ ಆಗಬೇಕು ಮತ್ತು ಕುತೂಹಲವನ್ನು ಉಳಿಸಿಕೊಂಡು ಒಂದು ಪೌರಾಣಿಕ ಧಾರಾವಾಹಿಯನ್ನು ಕಟ್ಟುವುದು ತುಂಬ ಶ್ರಮ ಬೇಡುವ ಕೆಲಸ ಒಟ್ಟಾರೆ ನಾವೆಲ್ಲ ತಂಡವಾಗಿ ಈ ಕೆಲಸವನ್ನು ನಮಗೆ ತೃಪ್ತಿ ಆಗುವ ಹಾಗೆ ಮಾಡಿದ್ದೇವೆ ಅಂತ ನಮ್ಮ ಅನಿಸಿಕೆ ಮತ್ತು ಇದು ಕೇವಲ ನಾವು ನಮಗೇನು ಬೇಕೋ ಅದನ್ನು ಮಾತ್ರ ಮಾಡ್ತಾ ಇರಲ್ಲ ಆಡಿಯನ್ಸ್ ಹತ್ರ ಹೋಗ್ತೀವಿ ಫಿಮೇಲ್ ಗ್ರೂಪ್ ಡಿಸ್ಕಷನ್ಗಳು ಆಗುತ್ತೆ ಅಲ್ಲಿಂದ ಫೀಡ್ಬ್ಯಾಕ್ ತಗೋತೀವಿ ಜನಕ್ಕೆ ಯಾವ್ದು ಇಷ್ಟ ಆಗ್ತಾ ಇದೆ ಯಾವ್ದು ಇಷ್ಟ ಆಗ್ತಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಏನು ಬಯಸ್ತಾರೆ ಇದೆಲ್ಲವನ್ನು ಇಟ್ಟುಕೊಂಡು ನಾವು ಒಂದು ಕಥೆಯನ್ನು ಕಟ್ಟಿ ಧಾರಾವಾಹಿಯ ಚಿತ್ರಕಥೆ ಮಾಡಿ ಆಮೇಲೆ ಸಂಭಾಷಣೆ ಬರಿತೀವಿ ಸ್ವರ್ಣ ಅಂತ ಸಂಭಾಷಣೆ ಬರಿತಾಳೆ ಡೈರೆಕ್ಟರ್ ವಿಷ್ಣು ಸರ್ ಇದ್ದಾರೆ ಇದಕ್ಕಿಂತ ಹಿಂದೆ ತ್ರಿಶೂಲ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ ಸೊ ಒಂದು ಬಹಳ ದೊಡ್ಡ ತಂಡ ಸತತವಾಗಿ ಎರಡೂವರೆ ಮೂರು ವರ್ಷಗಳ ಕಾಲದಿಂದ ಈ ಪ್ರಾಜೆಕ್ಟ್ ಮಾಡ್ಕೊಂಡ್ ಬರ್ತಾ ಇದೆ ಬರೀ ಒಂದು ಸಾವಿರ ಎಪಿಸೋಡ್ ಅನ್ನೋದು ನಂಬರ್ ಆಗಿ ಕಾಣಬಹುದು ಬಟ್ ಇದರ ಹಿಂದೆ ನೂರಾರು ಜನರ ಶ್ರಮ ಇದೆ ಪ್ರೊಡಕ್ಷನ್ ಹೌಸ್ ಸತತವಾಗಿ ಮೂರು ವರ್ಷದಿಂದ ಒಂದು ಐವತ್ತು ನೂರು ಕುಟುಂಬಗಳು ಇದರಿಂದ ಬದುಕು ಕಾಣ್ತಾ ಇದೆ ದೇ ಆರ್ ಅರ್ನಿಂಗ್ ಮನಿ ಬಿಕಾಸ್ ಆಫ್ ದಿಸ್ ಅಂದ್ರೆ ತಾಯಿ ರೇಣುಕ ಯಲ್ಲಮ್ಮ ಕೃಪೆಯಿಂದ ಈ ಧಾರವಾಹಿ ಇಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ನಮ್ಮನ್ನ ಬೆಂಬಲಿಸಿದ ಎಲ್ಲ ವೀಕ್ಷಕ ವರ್ಗದವರಿಗೂ ಮತ್ತು ಸದಾಕಾಲ ನಮಗೆ ಸಲಹೆ ಸೂಚನೆಗಳನ್ನು ನೀಡಿ ತಿದ್ದಿ ತೀಡಿ ಈ ಧಾರಾವಾಹಿಯನ್ನು ಹೇಗೆ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರುವಂತಹ ಸ್ಟಾರ್ ಸುವರ್ಣದ ಎಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು ಸಲ್ತವೆ ನಮಸ್ಕಾರ ಮೊದಲನೇದಾಗಿ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ನನ್ನ ಹೆಸರು ಶರತ್ ಕ್ಷತ್ರಿಯಾ ಅಂತ ಈ ಸೀರಿಯಲಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾಯಿದ್ದೀನಿ ಸೊ ಈ ಪಾತ್ರ ನನಗೆ ತುಂಬ ಇಷ್ಟವಾಗಿ ಮಾಡ್ತಾಯಿದ್ದೀನಿ ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು ಇದರಲ್ಲಿ ಭಾಷೆ ಆಗಿರಲಿ ಇಂಟೋನೇಷನ್ಸ್ ಆಗಿರಲಿ ಆಮೇಲೆ ಅದೆಲ್ಲ ವೇರಿಯೇಷನ್ಸ್ನ ನಾವು ನೀಟಾಗಿ ಮಾಡಬೇಕಾಗತ್ತೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಅದು ಅರ್ಥನೇ ಬೇರೆ ಬಂದುಬಿಡತ್ತೆ ಸೊ ಇದನ್ನು ನಾವು ಸಾವಿರ ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಇದ್ರ ಹಿಂದೆ ತುಂಬ ಜನ ಟೆಕ್ನಿಷಿಯನ್ಸ್ ಆಗಿರಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಚಾನಲ್ ಎಲ್ಲರ ಎಲ್ಲರ ಸಪೋರ್ಟಿಂದ ನಾವು ಇದನ್ನ ಇವತ್ತು ಕಂಪ್ಲೀಟ್ ಮಾಡಿದ್ದೀವಿ ಸೊ ತುಂಬ ಇಷ್ಟ ಇದೆ ತುಂಬ ಖುಷಿಪಟ್ಟು ಮಾಡ್ತಾಯಿದ್ದೀವಿ ಸೊ ಅಷ್ಟು ಹೇಳ್ಬೋದು ಆ್ಯಂಡ್ ಅದು ಬಿಟ್ಟು ಜಮದಗ್ನಿ ಅನ್ನೋ ಪಾತ್ರ ಅದರಲ್ಲಿ ಎಲ್ಲ ರೀತಿ ಲೈಕ್ ಎಲ್ಲ ರೀತಿನೂ ಇರಬೇಕಾಗತ್ತೆ ಅವನು ಒಬ್ಬ ವೀರನೂ ಹೌದು ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು ಪ್ರೀತಿ ಅಂತ ಬಂದರೆ ಅದೇ ರೀತಿ ಕರ್ಗೋನು ಸೊ ಎಲ್ಲ ರೀತಿನೂ ವೇರಿಯೇಷನ್ಸ್ ಇದೆ ಸೊ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಆ್ಯಂಡ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಹಾಂ ಮೇಡಮ್ ಒಂದು ಎರಡು ಇನ್ಸಿಡೆಂಟ್ ಇದೆ ಒಂದು ಸ್ವಯಂವರ ಸ್ವೀಕ್ ಸೀಕ್ವೆನ್ಸ್ ಇತ್ತು ಆ ಸೀಕ್ವೆನ್ಸಲ್ಲಿ ನಾನು ರೇಣುಕೆಗೆ ಹೋಗಿ ಹಾರ ಹಾಕಬೇಕು ಅದೊಂದು ಮೆಮೊರಿ ಇದೆ ಇನ್ನೊಂದು ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ ಸೊ ಅದರಲ್ಲಿ ಅವರಿಗೆ ಬೈಯೋದೊಂದು ಸೀನ್ ಇತ್ತು ಯಾಕಂದ್ರೆ ಹೋಮಕ್ಕೆ ಅವರು ಆ ಮೂಮೆಂಟ್ ಅಲ್ಲಿ ಆದಷ್ಟು ಬೇಗ ನೀರ್ ತಗೊಂಡ್ ಬರ್ಬೇಕಾಗಿರುತ್ತೆ ಸೊ ಅವ್ರಿಗೆ ಏನೋ ಒಂದು ಸ್ವಲ್ಪ ಮ್ಯಾನಿಪ್ಯುಲೇಷನ್ ಆಗಿ ಅವರು ನೀರ್ ತರೋದು ಸ್ವಲ್ಪ ಲೇಟ್ ಆಗುತ್ತೆ ಸೊ ಆ ಸೀಕ್ವೆನ್ಸ್ ನನಗೆ ತುಂಬಾ ಇಷ್ಟ ಆಗಿತ್ತು ಹಾ ಮೇಡಮ್ ಅಂದ್ರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ ನಾನು ಪಾತ್ರ ಮಾಡ್ಬೇಕಾದ್ರೆ ಒಂದಷ್ಟು ಟೈಮ್ ಅಲ್ಲಿ ನಾನು ಕ್ಯಾರೆಕ್ಟರ್ ಇಂದ ಆ ಕಡೆ ಬಂದ್ಮೇಲೂ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ ಒಂದಷ್ಟು ಸಲ ಅದು ಇಫೆಕ್ಟ್ ಆಗಿತ್ತು ಇವನು ಕೆಲವೊಂದು ಟೈಮಲ್ಲಿ ನನ್ನ ಪರ್ಸ್ನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು ಅಂದರೆ ಇಲ್ಲ ಅಷ್ಟೇ ಅಲ್ಲ ಇವನ್ ಮನೆಗೆ ಹೋದ್ರೂ ಒಂದೊಂದು ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿ ಇರ್ತಾ ಇದ್ದೆ ನಮ್ಮ ತಾಯಿ ಜೊತೆ ಮಾತಾಡಬೇಕಾದ್ರು ಒಂದೊಂದು ಸಲ ಐ ಡೋಂಟ್ ನೋ ಸಡನ್ ಆಗಿ ಕೋಪ ಬಂದ್ಬಿಡುತ್ತೆ ಬಟ್ ಯಾ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ ಅಂದರೆ ಈ ಪಾತ್ರ ಏನಿದೆ ಅದನ್ನ ನನ್ನ ನನ್ನ ನಂಬಿಕೆ ಏನಂದರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರನ ಮಾಡಕ್ಕಾಗೋದು ಅಂತ ಅದನ್ನ ಆಗಿದೆ ಮೇಡಮ್ ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ ಗಳು ಬಂದಿತ್ತು ಬಟ್ ಆ ಪ್ರಾಜೆಕ್ಟಿಗೆ ಹೋಗ್ಬೇಕಾದ್ರೆ ನಾನು ಇದನ್ನ ಡ್ರಾಪ್ ಮಾಡಬೇಕಿತ್ತು ಸೊ ಹಾಗಾಗಿ ನನ್ಗಾಗ್ಲಿಲ್ಲ ಬಟ್ ಅವ್ರ ಎಲ್ಲರ ಹತ್ರನೂ ನಾನು ಇಲ್ಲಿಂದ ನನಗೆ ಕ್ಷಮೆ ಕೇಳ್ತೀನಿ ಸಂಭಾವನೆ ವಿಚಾರ ಅಂತ ಬಂದ್ರೆ ನೀವು ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು ಜನಪ್ರಿಯತೆ ಅಂತ ಬಂದರೆ ಹೌದು ಮೇಡಮ್ ತುಂಬ ರೀಚ್ ಆಗಿದೆ ಲೈಕ್ ನನಗಿಷ್ಟ ಆಗೋದೇನೆಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅವರು ಕೂಡ ನಂದು ಜಸ್ಟ್ ಐಸ್ ಅಥವಾ ವಾಯ್ಸಿಂದನೇ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ನನಗದೊಂದು ತುಂಬ ಖುಷಿ ವಿಚಾರ ಚಿಕ್ಕ ಮಕ್ಳು ಕೂಡ ಬಂದು ಜಮದಗ್ನಿ ಅಂತ ಕಾಲಿಡ್ಕೊಂಡು ಅಪ್ ಅಪ್ಗೆ ಮಾಡಿದಾಗ ಅದು ಖುಷಿ ಆಗುತ್ತೆ ಇವನ್ ಸ್ವಲ್ಪ ದೊಡ್ಡವರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ಬರು ಬಂದರು ಅ ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ನನ್ನ ಕಾಲನ್ನು ಮುಟ್ಟಕ ಬಂದ್ರು ನನಗೆ ತುಂಬಾ ಬೇಜಾರಾಯಿತು ಆಗ ನಾನು ಅವ್ರನ್ನ ಎಪ್ಸಿ ನಾನು ಅವ್ರ ಕಾಲನ್ನು ಮುಡದೆ ನಿಮ್ಮ ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನಮಗೆ ಪ್ರೀತಿ ಕೊಟ್ರೇ ಸಾಕು ಅದೆಲ್ಲ ಇದೆಲ್ಲ ಬೇಡ ಅಂತ ಥ್ಯಾಂಕ್ ಯು ಹೇಳ್ತಾಯ್ತು ಮನೆಗೂ ಕೂಡ ಹೋಗಿ ಮಾಡ್ಕೊಳ್ತಾಯ್ತೆ ಅಂತ ನಿಮ್ಮ ಪಾತ್ರ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮಾನಸ ನಾರಾಯಣ್ ಈ ಸೀರಿಯಲ್ ಅಲ್ಲಿ ಯಲ್ಲಮ್ಮ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇದ್ದೀನಿ ಅಹ್ ತುಂಬಾ ಖುಷಿ ಇದೆ ಮುಖ್ಯವಾಗಿ ನಾನು ಯಲ್ಲಮ್ಮ ದೇವಿನ ಪೂಜಿಸ್ತಿದ್ದೆ ಅದೇ ಕ್ಯಾರೆಕ್ಟರ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ ಅಂದ್ರೆ ಸರ್ ಯಾವ ತರ ಸರ್ ಆ ತರ ಎಲ್ಲ ಏನು ಇಲ್ಲ ಸರ್ ಬಟ್ ನಾನು ಯಲಮ್ಮ ದೇವ್ರನ್ನ ಪೂಜಿಸ್ತೀನಿ ತುಂಬಾ ಇಷ್ಟ ಸರ್ ಪ್ರೊಡ್ಯೂಸರ್ ಸರ್ ಕಾಲ್ ಮಾಡಿದ್ರು ಈ ತರ ಇದೆ ಅಂತ ಬುಕ್ ಟೆಸ್ಟ್ ಕೊಟ್ವಿ ಸೆಲೆಕ್ಟ್ ಆಯ್ತು ಸರ್ ನಮ್ಮೂರ್ ಕಡೆ ಎಲ್ಲ ಸೀರಿಯಲ್ ನೋಡೋರು ತುಂಬಾ ಜನ ಇದ್ದಾರೆ ಬಂದಾಗಿಂದಾನೆ ಅಂತಲ್ಲ ಮುಂಚೆಯಿಂದನೂ ಈ ಸೀರಿಯಲ್ನ ನೋಡ್ತಿದ್ದಾರೆ ಈವನ್ ನಮ್ಮನೇಲೂ ನೋಡ್ತಿದ್ದಾರೆ ನಮ್ಮನೇಲೂ ಮುಂಚೆಯಿಂದಾನೇ ನೋಡ್ತಿದ್ದಾರೆ

ಸರಿ ಆ ತರ ಎಲ್ಲ ಏನಿಲ್ಲ ಆಮೇಲೆ ಸ್ಟಾರ್ ಸುವರ್ಣ ಅಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೆ ಇದು ಕನ್ನಡ ಅಲ್ಲಿ ಥರ್ಡ್ ಸೀರಿಯಲ್ ನಾನು ರೇಣುಕಾ ಪಾತ್ರ ಮಾಡ್ತಾ ಇದ್ದೀನಿ ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗ್ಬೇಕು ಅಂತ ಹೇಳಿದ್ರೆ ದೇವರಿಂದ ಆಶೀರ್ವಾದ ಇರ್ಬೇಕು ಅಂತ ನನ್ನ ಅನಿಸಿಕೆ ಸೊ ಈ ಈ ಒಂದು ಪಾತ್ರನ ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಅಂತ ನನ್ನ ನಂಬಿ ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ನನ್ನ ಚಾನೆಲ್ಗೆ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದರೆ ನಾನು ಏನಿದ್ದೀನಿ ನನಗೆ ಡೆಡ್ ಆಪೋಸಿಟ್ ಆಗಿರೋ ಒಂದು ಕ್ಯಾರೆಕ್ಟರ್ ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ ಒಂದು ತಾಳ್ಮೆ ಇರ್ಬೋದು ಅಥವಾ ಕೋಪನ ಹೇಗೆ ಅಂದ್ರೆ ನಿಲ್ಲಲ್ಲಿ ಇಟ್ಕೊಂಡು ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿತಾ ಇದ್ದೀನಿ ಅಂತ ಹೇಳ್ಬೋದು ಇಲ್ಲ ಹಂಗಲ್ಲ ಅಂದ್ರೆ ಐ ತಿಂಕ್ ಹ್ಯೂಮನ್ ಟೆಂಡೆನ್ಸಿ ಹಂಗಿರುತ್ತೆ ಪಟ್ ಅಂತ ರಿಯಾಕ್ಟ್ ಆಗೋದು ಅಥವಾ ಏನಾದ್ರೂ ಸಿಚುವೇಶನ್ ಯೋಚನೆ ಮಾಡ್ದಿರ ಏನಾದ್ರೂ ಒಂದು ಡಿಸಿಷನ್ ತಗೊಳ್ಳೋದು ಅಥವಾ ಓವರ್ ಥಿಂಕ್ ಮಾಡೋದು ಐ ತಿಂಕ್ ಇವಾಗಿನ ಇವಾಗಿನ ಜನರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ನನ್ನ ಪರ್ಸನಲ್ ಲೈಫಲ್ಲೂ ತುಂಬಾ ಡಿಫ್ರೆನ್ಸ್ ಆಗಿದ್ದು ಕಾಣಿಸಿದೆ ಅಷ್ಟೇ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸೋಮೇಶ್ವರ್ ಡಿ ಮಹೇಶ್ ಅಂತ ಅಹ್ ನನ್ನ ಏಜ್ ಇವಾಗ ಫಿಫ್ಟೀನ್ ಅಂಡ್ ನಾನು ಮಂಡ್ಯ ರಮೇಶ್ ಸರ್ ಅವ್ರದ್ದು ನಟನ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ ಅಲ್ಲಿನ ಸ್ಟೂಡೆಂಟ್ ನಾನು ಅಂಡ್ ನನ್ನ ಕ್ಯಾರೆಕ್ಟರ್ ಹೆಸರು ಪರಶುರಾಮ ಪರಶುರಾಮ್ ಅಂದ್ರೆ ನಾನು ಇವಾಗ ಕರೆಂಟ್ಲಿ ಸ್ಕೂಲ್ಗೆ ಹೋಗ್ತಿಲ್ಲ ಹೋಮ್ ಸ್ಕೂಲ್ಡು ಸೊ ನಾನು ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ

ನನ್ನ ಫ್ರೆಂಡ್ಸ್ ಎಲ್ಲರೂವೆ ಮದ್ ಅವ್ರುವೆ ಮೊದಲಿಂದ ನೋಡ್ತಿದ್ರಲ್ಲ ಸೊ ಅವರೆಲ್ಲರೂ ಹೇಳ್ಕೊಂಡು ನನ್ನ ಫ್ರೆಂಡ್ ಅಂತ ಹೋದ ಎಕ್ಸ್ಪೀರಿಯನ್ಸ್ ಅಂದ್ರೆ ತುಂಬಾ ಚೆನ್ನಾಗಿದೆ ಅಕ್ಕ ಸೆಟ್ ಅಲ್ಲಿ ಆಗಿರ್ಬೋದು ಪಾತ್ರದ ಆಗಿರ್ಬೋದು ನಾವ್ ಆಕ್ಟ್ ಮಾಡ್ತಿರ್ಬೇಕಾರ ಆಗಿರ್ಬೋದು ತುಂಬಾ ಅಮೇಝಿಂಗ್ ಆಗಿದೆ ನಿಮ್ಮೆಲ್ಲರಿಗೂ ನೀವು ಬಂದಿದ್ದು ನಮ್ಗೆ ಒಂದು ತುಂಬಾ ಖುಷಿ ಆಗ್ತಾ ಇದೆ ಸೊ ನಾವು ಯಡೂರು ಸಿದ್ಲಿಂಗೇಶ್ವರ ಒಂದು ಧಾರಾವಾಹಿ ಸ್ಟಾರ್ಟ್ ನಾವು ಎಲ್ಲಮ್ಮ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಕನಸಾಗಿತ್ತು ಅಂದರೆ ನಾವು ನಮಗೆ ಈ ಡ್ರೀಮ್ ಪ್ರಾಜೆಕ್ಟ್ ಸಿಗುತ್ತೆ ಸಿಗಬೇಕು ಅಂತ ಬಿಟ್ಟು ತುಂಬ ಎಫರ್ಟ್ ಹಾಕಿದ್ವಿ ಅದು ನಮ್ಮ ಸ್ಟಾರ್ ಸುವರ್ಣ ವಾಯಿನಿಯವರು ಅನುಕೂಲ ಮಾಡಿಕೊಟ್ರು ಸೊ ಅದಕ್ಕೆ ಅವ್ರಿಗೆ ಫಸ್ಟು ಧನ್ಯವಾದ ಹೇಳ್ತೀನಿ ನೆಕ್ಸ್ಟು ನಮ್ಮ ನಾವು ಇದನ್ನು ಫಸ್ಟು ಕತೆ ತಗೊಂಡೋಗಿ ಓಕೆ ಮಾ ಓಕೆ ಆದಮೇಲೆ ಇಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ಸೆಕ್ಟ್ ವರ್ಕ್ ಮಾಡಬೇಕು ಆಮೇಲೆ ಗ್ರೌಂಡ್ ಲೆವೆಲಲ್ಲಿ ಸ್ಕ್ರಿಪ್ಟ್ ಆಗಲಿ ಮತ್ತು ಆರ್ಟಿಸ್ಟ್ ಸೆಲೆಕ್ಷನ್ ಆಗಲಿ ಇದೆಲ್ಲ ತುಂಬಾ ಇರುತ್ತೆ ಸೊ ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಇದಕ್ಕೆ ಹಾಕಿದ್ವಿ ಅಂದ್ರೆ ನಮಗೆ ಇವತ್ತರ್ಗು ಈ ಸಾವಿರ ಸಂಭ್ರಮ ಇಲ್ಲಿಗೆ ದಾಡ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಆ ತಾಯಿಯ ಕೃಪೆ ಅನ್ಸುತ್ತೆ ಅದು ಇಲ್ಲಿವರೆಗೂ ಬಂದಿದೆ ಅಂದ್ರೆ ನಮಗೆ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆರ್ಟಿಸ್ಟ್ ಆಗಿರ್ಬೋದು ನಮ್ಮ ರೈಟರ್ ಆಗಿರ್ಬೋದು ನಮ್ಮ ತ್ರಿಶೂಲ್ ಸರ್ ಡೈರೆಕ್ಟರ್ ಆಗಿರ್ಬೋದು ಮತ್ತೆ ವಿಷ್ಣು ಅವರು ಆಗಿರ್ಬೋದು ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು ನಮ್ಮ ಎಡಿಟರ್ ಆಗಿರ್ಬೋದು ನಮ್ಮ ಪಾರ್ಟ್ನರ್ ಆಗಿರ್ಬೋದು ನಾವೆಲ್ಲರೂ ಒಂದು ಟೀಮ್ ಆಗಿ ಒಂದು ಜೊತೆ ನಿಂತು ಕತೆ ಸ್ಕ್ರೀನ್ ಪ್ಲೇ ಡೈಲಾಗ್ ಆಮೇಲೆ ಚಾನಲ್ ಚಾನಲ್ ಅವರು ಕೂಡ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನಮಗೆ ತುಂಬಾ ಖುಷಿ ಆಗ್ತಿದೆ ಅಂದ್ರೆ ನಾವು ಈ ತೌಸಂಡ್ ಎಪಿಸೋಡ್ ಮಾಡೋದು ಇವತ್ತಿನ ಇದರಲ್ಲಿ ತಮಾಷೆ ಮಾತಲ್ಲ ಸೊ ಇಲ್ಲಿವರೆಗೂ ನಾವು ಬಂದಿದ್ವಲ್ಲ ನಮಗೆ ಅಷ್ಟು ಖುಷಿ ಆಗ್ತಿದೆ ತುಂಬಾ ಥ್ಯಾಂಕ್ಸ್ ನಮ್ಮ ಪಾರ್ಟ್ನರ್ ನಿಮ್ಮೆಲ್ಲರಿಗೂ ಒಂದು ಸ್ವಾಗತ ಕೋರ್ತೀನಿ ನಾವು ಈ ತರ ಧಾರಾವಾಹಿನ ಮಾಡಬೇಕು ಅಂತ ಅನ್ಕೊಂಡಾಗ ಈಗ ಶ್ರೀನಿವಾಸ್ ಅವರು ಹೇಳಿದ್ರು ನಮ್ಮ ಪಾರ್ಟ್ನರ್ ಹಿಂದೆ ನಾವು ಮೊದಲನೇದಾಗಿ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ದು ಶ್ರೀ ಯಡಿಯೂರ ಸಿದ್ದಲಿಂಗೇಶ್ವರ ಅದು ಕೂಡ ನಮ್ಮ ಸಾವಿರದ ಮುನ್ನೂರ ಇಪ್ಪತ್ತು ಸಂಚಿಕೆಗಳನ್ನ ಪೂರೈಸಿತು ಎರಡನೇದಾಗಿ ಈಗ ಎಲ್ಲಮ್ಮ ಶುರು ಇದು ಸಾವಿರ ಸಂಚಿಕೆ ಇನ್ನೊಂದು ಇದೇ ಮೈತೋಶೋ ದೇವಿ ಮಹಾತ್ಮೆ ಅಂತ ನಡೀತಾ ಇದೆ ಅದು ಐನೂರ ಹತ್ರ ಬರ್ತಾ ಇದೆ ಬಟ್ ಏನು ಅಂತಂದ್ರೆ ಈ ತರ ಮೈತೋಶೋ ಮಾಡೋದು ತುಂಬಾ ಅಷ್ಟು ಈಸಿ ಅಲ್ಲ ಯಾಕೆಂದರೆ ಹಿಂದೆ ನಮ್ಮ ಚಾನಲ್ಗಳು ಏನು ಮಾಡೋರು ಅಂದರೆ ಶೋ ಅಂತ ತಕ್ಷಣ ಯಾವುದೋ ಹೊರಗಡೆ ಸ್ಟೇಟ್ ಅವರಿಗೆ ಕೊಡೋರು ಮುಂಬೈ ಆ ಥರ ಎಲ್ಲ ಕೊಡೋರು ಯಾಕೆ ನಮ್ಮ ಕನ್ನಡದಲ್ಲಿ ಯಾರು ಮೈತೋ ಶೋ ಆಗ್ತಿರ್ಲಿಲ್ಲ ಅಂದರೆ ಚಾನಲ್ ಅವರು ಮ್ಯಾನೇಜ್ಮೆಂಟು ಅದನ್ನು ಒಪ್ತಿರ್ಲಿಲ್ಲ ಆ ಸೆಟ್ ಆಗಲ್ಲ ಆ ಗ್ರಾಫಿಕ್ಸು ಮಾಡೋದಕ್ಕಾಗಲ್ಲ ಅನ್ನೋದೊಂದು ಚಾನಲಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇತ್ತು ಬಟ್ ಆದರೆ ನಮಗೆ ಒಂದು ಅವಕಾಶನ ಅವಾಗಿದ್ದಂತಹ ಮ್ಯಾನೇಜ್ಮೆಂಟು ನಮಗೆ ಮೊದಲನೇದಾಗಿ ಯಡಿಯೂ ಸಿದ್ಧಲಿಂಗೇಶ್ವರ ಧಾರಾವಾಹಿಗೆ ಅವಕಾಶ ಕೊಡ್ತು ಆ ಧಾರಾವಾಹಿ ಮಾಡ್ಬೇಕಾದ್ರೆ ನಮಗೆ ತುಂಬಾ ಸವಾಲುಗಳಿದ್ದು ಯಾಕೆ ಅಂತಂದ್ರೆ ಅದನ್ ಕೊರೋನಾ ಟೈಮಲ್ಲಿ ಶುರು ಮಾಡಿದಂಥ ಧಾರಾವಾಹಿ ಬಟ್ ಅದು ಸಾವಿರದ ಮುನ್ನೂರ ಇಪ್ಪತ್ತು ಎಪಿಸೋಡ್ ಬಂದಿದ್ದು ನಮ್ಗೆ ಖುಷಿ ಎಲ್ಲಮ್ಮ ಎಲ್ಲಮ್ಮ ಹೇಳ್ಬೇಕು ಅಂತಂದ್ರೆ ಇದು ಎಲ್ಲಮ್ಮನ ಕತೆ ಮೊದಲೊಂದು ಶುರು ಮಾಡಿದ್ದು ನಮ್ಮ ರೈಟರ್ ದರ್ ಶ್ರೀನಿಧಿ ಸರ್ ಆ ಮೊದಲಿಂದಾಗಿ ಎಲ್ಲಮ್ಮ ಮಾಡ್ಬೇಕು ಅಂದಾಗ ನಮ್ಗೆ ಒಂದು ಸ್ವಲ್ಪ ಭಯ ಇತ್ತು ಮತ್ತೆ ಮೈತಾ ಶೋ ಮಾಡ್ಬೇಕಲ್ವಾ ಮೈತು ಅಂದ್ರೆ ತುಂಬಾ ಕಷ್ಟ ಯಾಕೆಂತಂದ್ರೆ ಅದಕ್ಕೆ ಅಂತ ಒಂದು ಕಾಸ್ಟ್ಯೂಮು ಮೇಕಪ್ ಸೆಟ್ಟು ಇದೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್ ಖಂಡಿತ ಆಗುತ್ತಾ ನಮ್ಮ ಕೈಯಿಂದ ಅಂತಂದಾಗ ನಮ್ಮ ಶ್ರೀನಿ ಸರ್ ಇಲ್ಲ ಮಾಡೋಣ ಚೆನ್ನಾಗಿರುತ್ತೆ ತಾಯಿದು ಆಶೀರ್ವಾದ ನಮ್ಮ ಮೇಲಿದ್ದರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಂದ್ರು ನಾವು ಎಲ್ಲಮ್ಮನ ಮುಹೂರ್ತನೇ ನಾವು ಎಲ್ಲಮ್ಮ ದೇವಸ್ಥಾನದಲ್ಲೇ ನಾವು ಸೀರಿಯಲ್ ಮೊದಲನೇದೇ ಮುಹೂರ್ತ ಮಾಡಿದ್ದು ಅದಾದ ನಂತರ ನಮಗೆ ತುಂಬ ಚೆನ್ನಾಗಿ ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಅವ್ರ ಹೆಸರುಗಳು ಹೇಳಬೇಕು ಅಂದರೆ ತುಂಬ ಜನ ಇದ್ದಾರೆ ಅಂದರೆ ಜನ್ರೇಷನ್ ಚೇಂಜ್ ಆಗಿದೆ ಪ್ರೀ ಜನ್ರೇಷನ್ ಚೇಂಜ್ ಆಗಿದೆ ಆರ್ಟಿಸ್ಟ್ಗಳೆಲ್ಲ ಎಲ್ಲ ಆರ್ಟಿಸ್ಟು ಕೂಡ ನಮ್ಮ ಪ್ರೊಡಕ್ಷನ್ಗೆ ತುಂಬ ಚೆನ್ನಾಗಿ ಟೈಮಿಗೆ ಬಂದು ಕೆಲಸ ಮಾಡಿ ಅಂದರೆ ಒಂದು ವೇಷ ಭಾಷಣಗಳು ಚೇಂಜ್ ಇರ್ತದೆ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಇರ್ತದೆ ಅದನ್ನೆಲ್ಲದೂ ಅವರು ಯಾವುದೇ ಬೇಸರ ಇಲ್ದಲೆ ವೇರ್ ಮಾಡಿಕೊಂಡು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡೋಗಿದ್ದಾರೆ ಏನಾಗುತ್ತೆ ಅಂತಂದರೆ ಇದೊಂದು ಶು ಮೈತೋ ಶೋ ಶುರು ಮಾಡೋದು ಅಷ್ಟು ಈಸಿ ಅಲ್ಲ ಹೀಗೆ ನಾರ್ಮಲ್ ಸೋಷಿಯಲ್ಸಿ ಯಾರು ಬೇಕಾದ್ರೂ ಮಾಡ್ಬೋದು ಬಟ್ ಇದಕ್ಕೆ ಆದಂಥ ಸೆಟ್ ಹಾಕಬೇಕು ಇದಕ್ಕೊಂದು ಆರು ತಿಂಗಳು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಬೇಕಾಗತ್ತೆ ಅದನ್ನೆಲ್ಲ ಮಾಡಿ ಈ ಹಂತಕ್ಕೆ ತಗೊಂಡು ಹೋಗೋದಕ್ಕೆ ನಮಗೆ ಮೊದಲನೇದಾಗಿ ಸುವರ್ಣ ಚಾನಲ್ ಸುವರ್ಣ ಚಾನಲ್ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಕೆಲವರು ನಮಗೆ ಶುರು ಮಾಡ್ಬೇಕಾದ್ರೂ ಕೆಲವರು ಇಲ್ಲ ಆದರೆ ಎಲ್ಲರಿಗೂ ಮೊದಲನೇದಾಗಿ ಇದು ಶುರು ಮಾಡಿದಾಗ ಡೈರೆಕ್ಟರ್ ನಮ್ಮ ತ್ರಿಶೂಲ್ ಅಂತಿದ್ರು ಅವ್ರೀಗ ನಮ್ಮದೇ ಪ್ರೊಡಕ್ಷನಲ್ಲಿ ದೇವಮಾಹಾತ್ಮಿ ಅಂತ ಮಾಡ್ತಿದ್ದಾರೆ ಅದಾದ ನಂತರ ಮಲ್ಲಿಕಾರ್ಜುನ್ ಅಂತ ಬಂದರು ಅವರು ಅದಾದ ಮೇಲೆ ವಿಷ್ಣು ಬಂದಿದ್ದಾರೆ ವಿಷ್ಣು ನಮ್ಮಲ್ಲಿ ಯಡಿಯೂರ್ ಲಿಂಗೇಶ್ವರ ಮಾಡ್ತಿದ್ರು ಅದಾದ ನಂತರ ಈಗ ಇವ್ರು ಮಾಡ್ತಿದ್ದಾರೆ ತುಂಬಾ ಒಳ್ಳೆ ಡೈರೆಕ್ಟ್ರು ಆಗ್ಲಿರಲು ಕಷ್ಟಪಟ್ಟು ಸ್ಕ್ರಿಪ್ಟ್ ಮೇಲೆ ನಿಗಾ ಇಟ್ಟು ಕೆಲಸ ಮಾಡ್ತಾರೆ ಆಮೇಲೆ ಆರ್ಟಿಸ್ಟ್ಗಳು ಕೂಡ ಅಷ್ಟೇ ಆ ತಮ್ಮ ಸಮಯವನ್ನ ಇಡೀ ಈ ಪ್ರಾಜೆಕ್ಟ್ ಮೇಲೆನೆ ಮೀಸಲಿಟ್ಟು ಮಾಡ್ತಾ ಇದ್ದಾರೆ ಈ ತರ ಶೋಗಳನ್ನ ಕನ್ನಡ ಜನತೆ ಖಂಡಿತ ನೋಡ್ತಾ ಇದ್ದಾರೆ ನೋಡ್ದಲ್ಲೇ ಇಲ್ದ್ರೆ ಇಷ್ಟು ಸಹ ಬರಕ್ ಆಗ್ತಿರಲಿಲ್ಲ ನಾನು ಏನಂತಂದ್ರೆ ಈ ತರ ನಮ್ಮ ಓನ್ ಕಲ್ಚರ್ ಇರಂತ ನಮ್ಮ ಸಂಸ್ಕೃತಿಯ ಧಾರಾವಾಹಿಗಳು ಇನ್ನೂ ಅತಿ ಹೆಚ್ಚು ಬರಬೇಕು ಅನ್ನೋದು ನನ್ನ ಅಭಿಲಾಷೆ ಥ್ಯಾಂಕ್ ಯು ಇಲ್ಲ ಇಲ್ಲ ಇದು ಅದು ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಇದು ಒಂಬತ್ತು ಗಂಟೆಗೆ ಹಾಗಾಗಿ ಮೊದಲನೇದಾಗಿ ಈ ರೀಸೆಂಟ್ ಆಗಿ ಚೇಂಜ್ ಆಗಿದೆ ಟೈಮ್ ಸ್ಲಾಟ್ ಏಟ್ ತರ್ಟಿಯಿಂದ ಇದು ಶುರು ಆಗಿದೆ 8:30 ತರ್ಟಿಯಿಂದ ಮತ್ತೆ ಒಂಬತ್ತು ಗಂಟೆಗೆ ಶಿಫ್ಟ್ ಆಗಿದೆ ಆಮೇಲೆ ማለት ಒಂದು ಆಡಿಯನ್ಸ್ ಅಂತ ಇದ್ದಾರೆ ಈಗ ಉದಾಹರಣೆಗೆ ಇದನ್ನ ಅತಿ ಹೆಚ್ಚು ನಾರ್ತ್ ಕರ್ನಾಟಕದಲ್ಲಿ ನೋಡ್ತಾರೆ ಆ ತುಂಬಾ ಮಾತಾಡ್ತಾರೆ ಈ ಸೀರಿಯಲ್ ಬಗ್ಗೆ ನಾರ್ಕ ಕರ್ನಾಟಕದಲ್ಲಿ ಹಾಗಾಗಿ ನಮಗೆ ಬಿಗ್ ಬಾಸ್ ಅನ್ನೋದು ಯಾವ ವರ್ಷನೂ ಕೂಡ ನಮಗೇನು ಸಮಸ್ಯೆ ಆಗಿಲ್ಲ ಎಲ್ಲಮ್ಮ ರಜಾಲ್ ಶುಭವಾಗಲಿ ಓ